ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇವತ್ತಿಂದ DAY 3 challenge ನೋಡಂಬರ್ ನಮ್ದು ಸ್ಟಾಕ್ ಮಾರ್ಕೆಟ್ ಏನ್ ನಡ್ದದಂತ. ಸ್ಟಾಕ್ ಮಾರ್ಕೆಟ್ದಾಗ DAY 3 ನೋಡ್ರಿ, 2 ಡೇಸ್ ಅರ ನಾವು ಪರ್ಚೇಸ್ ಮಾಡ್ದಾಗ ನಡೆದು ಲಾಸ್ದಾಗ ಇತ್ತು. ಒಂದ್ ಸೆಕೆಂಡ್ ಹೇಳ್ತೀನಿ. ನಾವು ಪರ್ಚೇಸ್ ಮಾಡ್ದಾಗ ನಡೆದು ಲಾಸ್ದಾಗ ಇತ್ತು, ಯಾಕಂದ್ರೆ ಮಾರ್ಕೆಟ್ ಡೌನ್ ಹೋಗಿತ್ತು. ಸೊ ಇವತ್ತಿನ ಡೇದಾಗ ಡಿಮಾಟ ಪಾಸಿಟಿವ್ ಅದ, ಒಳ್ಳೇದಾಗ್ಲಿ. ಇದು 3.5% ಡೌನ್ ಹೋಗಿತ್ತು. ಓಕೆ, ಇವಾಗ 0.3 0.4% ಲಾಸ್ ಅದ, ಇದೇನ್ ಮ್ಯಾಟ್ರ್ ಆಗಲ್ಲ. ಸೊ ನಾವು ಪೇಷನ್ಸ್ಲಿಂದ ಇರೋದು ಏಟ್ ಇಂಪಾರ್ಟೆಂಟ್ ಅದ ನೋಡ್ರಿ ಸ್ಟಾಕ್ ಮಾರ್ಕೆಟ್ದಾಗ. ಯಾಕಂದ್ರೆ ನಾವು 4%ಗೆ ನಾವು ಸ್ಟಾಪ್ ಲಾಸ್ ಬುಕ್ ಮಾಡಿದೇವು ಅಂದ್ರೆ ಬಿ ನೆಗೆಟಿವ್ದಾಗ ಇರ್ತೈತಿ ನಮ್ಮ ಪೋರ್ಟ್ಫೋಲಿಯೋ. ನಾವು ವೇಟ್ ಮಾಡಿವಂತ DAY 3ಗೆ ರಿಕವರ್ ಆಗ್ಯದ. ಇನ್ನ ವೇಟ್ ಮಾಡಮ್, ಯಾಕಂದ್ರೆ ನಂಗೆ ಇಲ್ಲಿ ಪಾಸಿಟಿವ್ ಕಾಣತ್ತದ. 1 ವೀಕ್ ಕ್ಯಾಂಡಲ್ದಾಗರ ರಿವರ್ಸಲ್ ಪ್ಯಾಟರ್ನ್ ಆಗ್ಲತ್ತದ ನೋಡಮ್. ಇದು ವಿ ಶೇಪ ಇಲ್ಲ ಯು ಶೇಪ ಹೋಯ್ತಂದ್ರ ಭಾರಿ ಆಗ್ತದ. ರಿಟರ್ನ್ ಎಕ್ಸ್ಪೆಕ್ಟ್ 8-11%, ನಮ್ಮ 4.5-5% ಅದ. ವೇಟ್ ಮಾಡಿ ನೋಡಮಂತ. ಇದ್ರದ್ದು ಸೆಕ್ಟರ್ ನೋಡಮ್ ಬರ್ರಿ ಇವತ್ತೇನದ. Nifty FMCG. Okay, sector negative ಇದ್ರ ಬಿ ಸ್ಟಾಕ್ ಪಾಸಿಟಿವ್ ಅದ. ಇದು ನಮ್ ಸಲ ಗುಡ್ ಸೈನ್ ಆಗ್ತದ. ಯಾಕಂದ್ರೆ ನಾವು ಡಿಮಾರ್ಟ್ ಪರ್ಚೇಸ್ ಮಾಡಿ ಅದ್ರ ಸೆಕ್ಟರ್ ನೆಗೆಟಿವ್ ಇದ್ರು ಬಿ ಅದು ಪಾಸಿಟಿವ್ ಅದ. ಓಕೆ, ನಡೀತದ, ಅದಕ್ಕೆ ಏನ್ ಇಶ್ಯೂ ಆಗಲ್ಲ. ವೇಟ್ ಮಾಡಿ ನೋಡಮ್ಮಿ. ನಿಫ್ಟಿ ಏನ್ ನಡ್ದದ? ಓಕೆ, ನಿಫ್ಟಿ ಬಿ ಇವತ್ತು ಪಾಸಿಟಿವ್ ಅದ, 0.14% ನಡೀತದ. ವೇಟ್ ಮಾಡಮ್ಮಿ. ನಾಳೆ ನಾಡಿದ್ದು ಅಚ್ಚಿ ನಾಡ್ದು 3 ದಿವಸ ಸ್ಟಾಕ್ ಮಾರ್ಕೆಟ್ ಸುಟ್ಟಿ ಅದ. ಅದ್ರ ಬೇಸಸ್ ನಾವು ವಿಚಾರ ಮಾಡಿ ಪರ್ಚೇಸಸ್ ಸೆಲ್ ಮಾಡ್ಬೇಕು. ಇಫ್ ಯಾರಿಗಾರ ಇದು ಬರ್ತಿತ್ತು, ಲೈಕ್ ಆಲ್ರೆಡಿ ಈಗ ಪ್ರಾಫಿಟ್ ಇತ್ತು ಬಟ್ ನಿಮ್ಗೆ ಹೋಲ್ಡ್ ಮಾಡಕ್ ಆಗಿದ್ದಿಲ್ಲ, ನೀವು ಕರೆಕ್ಟ್ ಬೈ ಮಾಡಿದಿಲ್ಲ ಅಂದ್ರೆ ಇವತ್ತೇ ಬುಕ್ ಮಾಡ್ಕೊಂಡ್ ಸರಿ, ಅದು ಭಾಳ ಇಂಪಾರ್ಟೆಂಟ್ ಅದ ಅಂತೀನಿ. ಯಾಕಂದ್ರ ಸ್ಟಾಕ್ ಮಾರ್ಕೆಟ್ ಹೆಂಗ್ ನಡ್ದದಂದ್ರ ಈಗ ವೆಲೆಟಿಲಿಟಿ ಅದ ಪೂರಾ, ಯಾವಾಗ ಏನ್ ಆತದಂತ ಯಾರು ಪ್ರಿಡಿಕ್ಟ್ ಮಾಡಕ್ ಆಗಲ್ಲಾಗ್ಯದ. ಸೊ 3 ದಿವಸ ಗ್ಯಾಪ್ ಇರ್ತದ, ಆ ಗ್ಯಾಪ್ದಾಗ ಯಾಕೆ ಹೈರಾಣ ಆಗ್ತೀರಿ? ಇವತ್ತೇ ಪರ್ಚೇಸ್ ಮಾಡಿದ್ರಿ ನಿಮ್ದು ಪೋರ್ಟ್ಫೋಲಿಯೋ ಪ್ಲಸ್ ಇತ್ತು ಅಂದ್ರೆ ಬಿ ಬುಕ್ ಮಾಡಿ ಸರಿ ಚಲೋ. ಸಿಲ್ವರ್ ಏನ್ ಕೇಳಲಾಗ್ಯದ, ಲೆಕ್ಕ ತಪ್ಪ ಮ್ಯಾಗ ಇರ್ಲತ್ತದ. ನಾ ಇಲ್ಲಿ ಪ್ರಿಡಿಕ್ಟ್ ಮಾಡಿದ್ ಸಿಲ್ವರ ಇಲ್ಲಿಂದ ಎಷ್ಟು ಎಷ್ಟು ಪರ್ಸೆಂಟ್ ಹೋಗ್ಯದ ನೋಡೋಣ. 70% ಅಪ್ ಹೋಗ್ಯದ. ಎಷ್ಟ್ ದಿವಸದಾಗ ಹೋಗ್ಯದ ನೋಡಂಬರ್.
ಇಲ್ಲಂದ್ರೆ ಬಿ 47 ಡೇಸ್ದಾಗ 70% ರಿಟರ್ನ್ ಮಾಮೂಲಿ ಮಾತದ, ಎಲ್ಲಿ ಬಿ ಇಟ್ಟು ಸಿಗಲ್ಲ. ಬಟ್ ಇದು ಬಿ ಲಕ್ ಬೇಕು, ನಡೀತದ. ಇದು ಇಲ್ಲೊಂದು ಪ್ಯಾಟರ್ನ್ ಆಗಿತ್ತು, ಆ ಪ್ಯಾಟರ್ನ್ ಬ್ರೇಕ್ ಆಗೋದಕ್ಕೆ ಮ್ಯಾಗ ಹೋಗ್ಯದ. ಹಂಗೆ ವೇದಾಂತ ಒಂದು ಹಾಕಿಟ್ಟಿದ್ದ, ಇವತ್ತು ನೋಡ್ಲತ್ತಿದ್ದ ಮಾರ್ನಿಂಗ. ವೇದಾಂತದಿಂದ ತೋರಿಸ್ತೀನಿ ಬರ್ರಿ. ವೇದಾಂತ ಇಲ್ಲಿ ಫುಲ್ ಕನ್ಸಲ್ಟೇಷನ್ದಾಗ ಇತ್ತಿದು. ಈ ಕನ್ಸಲ್ಟೇಷನ್ ಬ್ರೇಕ್ ಆಗ್ಯದ, ಸೀದಾ ಅಪ್ ಸೈಡ್ ಹೋಗ್ಲತ್ತದ ಮಾರ್ಕೆಟ್. ಎಷ್ಟು ಪರ್ಸೆಂಟ್ ಹೋಗ್ಯದ ಇದು? ಇದು ಒಂದು 30% ಅಪ್ ಹೋಗ್ಯದ 30 ಡೇಸ್ದಾಗ. ಅಂಡ್ ಇಲ್ಲೊಂದು ಪ್ಯಾಟರ್ನ್ ಆಗ್ಯದ, ಇದು ಈ ಪ್ಯಾಟರ್ನ್ ಬಿ ಬ್ರೇಕ್ ಆಗ್ಯದ. ಇವು ಯಾವ ಪ್ಯಾಟರ್ನ್, ಕ್ಯಾಂಡಲ್ ಹೆಂಗ, ಇದು ಬ್ರೇಕ್ ಆದ್ಮ್ಯಾಗ ಮಾರ್ಕೆಟ್ ಯಾವ ರೀತಿ ಹೋಗ್ತದ, in case market full up side ಹೋಲತ್ತಿತ್ತು, ಅದು ಯಾವಾಗ ಬ್ರೇಕ್ ಆಗ್ತದ, ಯಾವಾಗ ಕನ್ಸಲ್ಟೇಷನ್ ತೋತದ, ಇವೆಲ್ಲ ನಾ 100 ಡೇಸ್ ಚಾಲೆಂಜ್ ನಾನು ಮುಗಿದ ಮ್ಯಾಗ ಹೇಳ್ತೀನಿ. ಈ 100 ಡೇಸ್ ಚಾಲೆಂಜ್ದಾಗ ನಾ ಎಷ್ಟು ಪರ್ಸೆಂಟ್ ರಿಟರ್ನ್ ತೋತೀನಿ ಅನ್ನೋದು ಇಂಪಾರ್ಟೆಂಟ್ ಅದ ಅಂದಿನಿ. ನಾ ಪೈಲ ಅದು ನೋಡ್ತೀನಿ, ಅಲ್ಲಿ ತನಕ ನಾ ಯಾರಿಗೂ ಏನು ಹೇಳಲ್ಲ ಸ್ಟಾಕ್ ಮಾರ್ಕೆಟ್ದು. ಜಸ್ಟ್ ಎಷ್ಟು ಪರ್ಸೆಂಟ್ ರಿಟರ್ನ್ ತೋತೀನಿ ಅಂತ ನೀವು 100 ಡೇಸ್ ನನ್ನ ಜೊತೆ ಇದ್ ನೋಡ್ರಿ, ನಿಮಗೂ ಒಂದ್ ಐಡಿಯಾ ಬರ್ತದ. ಆಮೇಲೆ ನನ್ನ ಪ್ರಿಡಿಕ್ಷನ್ ನಾ ಹೇಳದ್ ಬಿ ನಿಮಗ್ ಖರೆ ಅಂತ ಅನಿಸ್ತದ. ನೋಡಮ್, ಇದು DAY 3 ಅದ, ನೋಡಮ್ ಇನ್ನ 97 ಡೇಸ್ ಅದ, ಎಷ್ಟು ಪರ್ಸೆಂಟ್ ತೋತೀನಿ ಅಂತ. Bye, thank you.